ವೀಕ್ಷಕರೇ, ಇದು ವಿದ್ಯಾಪೀಠ. ಬೆಳಿಗ್ಗೆ ಬಂದಿದ್ದೇನೆ, ಇಪ್ಪತ್ನಾಲ್ಕರ ಬೆಳಿಗ್ಗೆ, ಶನಿವಾರ ಬೆಳಿಗ್ಗೆ. ಬೆಂಗಳೂರು ಒಂದು ಕಾರ್ಯಕ್ರಮ ಇದೆ ಸಂಜೆ, ಆ ಕಾರ್ಯಕ್ರಮಕ್ಕಾಗಿ ಬಂದಿದ್ದೇನೆ. ಏನು ಶ್ರೀನಿಧಿ ಶಾಸ್ತ್ರಿ ಬರಲಿಕ್ಕಿದ್ದಾರೆ, ಅವ್ರನ್ನ ವೆಯ್ಟ್ ಮಾಡ್ತಿದ್ದೇನೆ. ವಿದ್ಯಾಪೀಠ, ಬೆಂಗಳೂರಿನ ವಿದ್ಯಾಪೀಠದಲ್ಲಿದ್ದೇನೆ. ಬೆಳಿಗ್ಗೆ ಮುಂಚೆ ತಲೆ ಕೂದಲೆಲ್ಲ ಹೆಂಗಿತ್ತು ಆಯ್ತಾ? ಸಕ್ಕರೆ ವಿದ್ಯಾಪೀಠದಿಂದ ನಮ್ಮ ಶ್ರೀನಿಧಿ ಅವರ ಮನೆಗೆ ಹೋಗ್ತಿದ್ದೇನೆ. ಕಳೆದ ಸರ್ತಿ ಬಂದಾಗಲೂ ಶ್ರೀನಿಧಿ ಅವರ ಮನೆಗೆ ಬಂತು, ಈ ಸರ್ತಿ ಕೂಡ ಶ್ರೀನಿಧಿ ಅವರ ಮನೆ. ನಮಗೆ ಬೆಂಗಳೂರಿಗೆ ಬಂದ ಕೂಡಲೇ ಆಧಾರ ಸ್ತಂಭ ಶ್ರೀನಿಧಿ ಅವರು, ಏನಿಲ್ಲ. ಮೆಜೆಸ್ಟಿಕ್ ಹತ್ರ ಇದೆ, ಎಲ್ಲಿ ಹೋಗುದರೆಲ್ಲ ಹತ್ರ ಆಗಿದೆ ಶ್ರೀನಿಧಿ ಶಾಸ್ತ್ರಿ ಅವರು. ಬೆಳಿಗ್ಗೆ ಏಳುವರೆ ಗಂಟೆ ಬೆಂಗಳೂರಲ್ಲಿದ್ದೇವೆ ನೋಡಿ. ಕಳೆದ ಸರ್ತಿ ಬಂದಾಗ ಐದೂವರೆ ಗಂಟೆ ಬಂದಿದೆ.
ಐದು ಗಂಟೆ.
ಈ ಸರ್ತಿ ಟ್ರಾಫಿಕ್ ಜಾಮ್ ಆಯಿತು, ಘಾಟಿಲೆಲ್ಲ ಟ್ರಾಫಿಕ್ ಜಾಮ್, ಭಯಂಕರ ಟ್ರಾಫಿಕ್ ಜಾಮ್ ಮಾರ್ರೆ. ಇನ್ನು ನಾನು ಹೋಯ್ತು ಹೋಯ್ತು ಬೆಂಗಳೂರು ಮುಟ್ಟಿದ್ದು ಕಂಡ್ರೆ ಎಚ್ಚರ ಕಂಡ್ರೆ ಘಾಟಿಲೇ ಇದ್ದೆ ಮತ್ತೆ.
ಹೌದಾ? ಹೌದಾ?
ಹಾ, ಎಂತ ಕಾಡು ಕಾಣುತ್ತೆ, ಎಂತ ಬೆಂಗಳೂರು ಕಾಡಾಗಿ ಹೋಯ್ತಾ ಕಂಡೆ. ಇಲ್ಲ ಸಿಗಟ್ರೆ ಘಾಟಿಲ್ಲ ಬಾಕಿ. ಎರಡು ಒಂದು ಒಂದು ಗಂಟೆ ಎಲ್ಲ ಟ್ರಾಫಿಕ್ ಜಾಮ್ ಆಯ್ತಲ್ಲಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವಂಥ ಒಂದು ಧ್ಯೇಯವಾಕ್ಯ, ಘೋಷವಾಕ್ಯ ನಮ್ಮ ಕನ್ನಡ ನಾಡು ನುಡಿಯ ಬಗ್ಗೆ ಇರುವಂಥ ಒಂದು ಹೆಮ್ಮೆಯ ಒಂದು ಮಾತು ಇಲ್ಲಿದೆ. ಇದನ್ನು ನಾವು ಅನುಸರಿಸಬೇಕು ನಿಜವಾಗಿ. ಎಲ್ಲರೂ ಕನ್ನಡಿಗರು ಇದನ್ನು ಅನು ಅನುಸರಿಸಬೇಕು. ವೀಕ್ಷಕರೇ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬಂದಿದ್ದೇನೆ. ಅಲ್ಲಿ ಇಂದು ಕಾರ್ಯಕ್ರಮ ಜರುಗಲಿಕ್ಕಿದೆ. ನೋಡಿ ಹೇಗಿದೆ ನೋಡಿ, ತೋರಿಸ್ತೇನೆ. ಕನ್ನಡ ಸಾಹಿತ್ಯ ಪರಿಷತ್ ಹೇಗಿದೆ ನೋಡಿ. ಸಾಹಿತಿಗಳ ಭಾವಚಿತ್ರಗಳು ಬಹಳಷ್ಟಿದೆ ಇಲ್ಲಿ ಮೇಲೆ, ತೋರಿಸ್ತೇನೆ ನೋಡಿ, ಮೇಲ್ಗಡೆ ಇದೆ, ತೋರಿಸ್ತೇನೆ. ಸಾಹಿತಿಗಳ ಭಾವಚಿತ್ರಗಳನ್ನು ಹಾಕಿದ್ದಾರೆ ನೋಡಿ, ಎಲ್ಲ ಕಡೆ ಸಾಹಿತಿಗಳ ಭಾವಚಿತ್ರ ಇದೆ, ಸುತ್ತಲೂ ಸಾಹಿತಿಗಳ ಭಾವಚಿತ್ರ. ಅದೇ ರೀತಿ ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ತು, ಪಂಪ ಮಹಾಕವಿ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರು. ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಭಾವಚಿತ್ರ ಇದೆ ಇಲ್ಲಿ ನೋಡಿ, ಕೃಷ್ಣರಾಜ ಒಡೆಯರ ನೋಡಿ, ಸುಂದರವಾದಂಥ ಒಂದು ಸಾಹಿತ್ಯ ಪರಿಷತ್ ಇದೆ.
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರಗಳು ಇದೆ ನೋಡಿ, ತೋರಿಸ್ತೇನೆ. ಕುವೆಂಪು ಅವ್ರದ್ದಿದೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರದಿದೆ, ಕೋಟ ಶಿವರಾಮ ಕಾರಂತರದಿದೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರದಿದೆ, ನೋಡಿ ವಿನಾಯಕ ಕೃಷ್ಣ ಗೋಕಾಕ ಅವ್ರದ್ದಿದೆ, you are Ananthamurthy ಅವರದಿದೆ, ಅದೇ ರೀತಿ ಗಿರೀಶ್ ಕಾರ್ನಾಡ್ ಅವರದ್ದಿದೆ, ಅದೇ ರೀತಿ ನೋಡಿ ಚಂದ್ರಶೇಖರ ಕಂಬಾರ ಅವರದ್ದಿದೆ. ಹಾಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಸ್ವೀ ಸ್ವೀಕರಿಸಿದಂಥವರು, ಪ್ರಶಸ್ತಿ ಪಡೆದಂಥವರು ಎಸ್ ಎಲ್ ಭೈರಪ್ಪನವರು, ಅದೇ ರೀತಿ ವೀರಪ್ಪ ಮೊಯ್ಲಿ ಅವರು ನೋಡಿ.
ಎಲ್ಲ ಅತಿಥಿಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಾಗಚಂದ್ರಿಕಾ ಹೇಳಿದ ಹಾಗೆ ಅವರ ಶುಭ ಹಾರೈಕೆ ಯಾವತ್ತೂ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಆತ್ಮೀಯ ವೀಕ್ಷಕರೇ, ಜನಪ್ರಿಯ ಗಾಯಕಿ ನಾಗಚಂದ್ರಿಕಾ ಭಟ್ ಅವರ ಕನಸಿನ ಕೂಸು ಗಾನಚಂದ್ರಿಕಾ ಕಲ್ಚರಲ್ ಫೌಂಡೇಶನ್ ರಿಜಿಸ್ಟರ್ಡ್ ಅವರ ಒಂಬತ್ತನೇ ವಾರ್ಷಿಕೋತ್ಸವದ ಸಂಭ್ರಮ ಕಾರ್ಯಕ್ರಮ ಇಂದು ಇಲ್ಲಿ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಗಾನಚಂದ್ರಿಕಾ ಕಲ್ಚರಲ್ ಫೌಂಡೇಶನ್ ಅವರು ಏರ್ಪಡಿಸಿದಂಥ ರಾಜ್ಯ ಮಟ್ಟದ ಭಾವಗೀತೆ ಸ್ಪರ್ಧೆಯ ಕೊನೆಯ ಹಂತದ ಸ್ಪರ್ಧಿಗಳಿಂದ ಗಾಯನ ಜರುಗಲಿಕ್ಕಿದೆ. ಮೊದಲಿಗೆ ಅಂದರೆ ನಾಲ್ಕು ಗಂಟೆಗೆ ಸ್ಪರ್ಧಿಗಳಿಂದ ಗಾಯನ.
ಎಲ್ಲ ನಿನ್ನ ಮಾಯೆ. ದಾರಿ ಮರೆತಿರುವಾಗ ಊರು ಬಲು ದೂರ, ಪ್ರೀತಿ ದೂರಾದಾಗ ಮಾತೆಲ್ಲ ಭಾರ. ದಾರಿ ಮರೆತಿರುವಾಗ ಊರು ಬಲು ದೂರ, ಪ್ರೀತಿ ದೂರಾದಾಗ ಮಾತೆಲ್ಲ ಭಾರ. ದಾರಿ ಮರೆತಿರುವಾಗ ಊರು ಬಲು ದೂರ, ಊರು ಬಲು ದೂರ. ಮುಂದು ಮುಂದಕ್ಕೆ ಹಾರಲಾರದೆನ್ನೆದೆ ದುಂಬಿ, ಹಿಂದು ಹಿಂದಕ್ಕೆ ಹಾರುತ್ತಿಹುದು. ಮುಂದು ಮುಂದಕ್ಕೆ ಹಾರಲಾರದೆನ್ನೆದೆ ದುಂಬಿ, ಹಿಂದು ಹಿಂದಕ್ಕೆ ಹಾರುತ್ತಿಹುದು. ಹಿಂದಿನಿರವಿನ ಬಾಡಿ ಬಿದ್ದ ಹೂವಿನ ಕೆಳದಿ ನಿಂತು ನಿರೂಪಿಸಿ ಚೀರುತ್ತಿಹುದು. ಸಹ್ಯಾದ್ರಿ ವರಶಿಶುವೆ ಭದ್ರೆ ತುಂಗೆಯರೊಲವೇ ಸಿಹಿ ಮೊಗೆಯ ತಾಯೇ ನಿನಗೆ ಪೊರ ಮಾಡುವೆ.
ಸುಲಭವಾಗಿ ಕಾಣದಂಥ ಸೃಷ್ಟಿಕರ್ತ ದೇವನ ತಾಯೇ ನಿನ್ನ ರೂಪದಲ್ಲಿ ಸಹಜವಾಗಿ ಕಂಡೆನ, ದೇವನನ್ನು ಕಂಡೆನ.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು.
ಸಮೂಹ ಗಾಯನ, ಆಲಾಪನ ಸಂಸ್ಥೆಯ ವಿದ್ಯಾರ್ಥಿಗಳು, ಸಪ್ತಸ್ವರ ಸಂಗೀತ ವಿದ್ಯಾಲಯದ ವಿದ್ಯಾರ್ಥಿಗಳು, ನಿನಾದ ಸಂಸ್ಕೃತಿ ಕೇಂದ್ರ ವಿದ್ಯಾರ್ಥಿಗಳು. ಸಂಜೆ ಐದು ಹದಿನೈದಕ್ಕೆ ಘರಾನಾ ಗಾಯನ, ಗಾಯಕರು ರಾಘವೇಂದ್ರ ಬೀಜಾಡಿ, ಚಾಂದಿನಿ ಗರ್ತಿಕೆರೆ, Rajesh Shanbhogue, ಸಿರಿ ಕಶ್ಯಪ್, ವೈಷ್ಣವ್ ರಾವ್, ಧನುಶ್ರೀ ಸತೀಶ್.
ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ.
ಇಂದಿನ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ ಗಾನಚಂದ್ರಿಕಾ ಗೌರವ ಸನ್ಮಾನ ಕಾರ್ಯಕ್ರಮ. ಒಂಬತ್ತು ಮಂದಿ ಮಹನೀಯರನ್ನು ಗೌರವಿಸುವಂಥ ಕಾರ್ಯಕ್ರಮ, ಸನ್ಮಾನಿಸುವಂಥ ಕಾರ್ಯಕ್ರಮ. ಅದರಲ್ಲಿ ಶ್ರೀ ಎಸ್ ಸೋಮಸುಂದರಂ ಅವರು, ಶ್ರೀ ಗರ್ತಿಕೆರೆ ರಾಘಣ್ಣ ಅವರು, ಶ್ರೀಮತಿ ಎಂ ಕೆ ಜಯಶ್ರೀ ಅವರು, ಶ್ರೀ ಪುತ್ತೂರು ನರಸಿಂಹ ನಾಯಕ್ ಸರ್ ಅವರು, doctor H S Venkatesh Murthy sir ಅವರು, ಶ್ರೀ ಬಿ ಆರ್ ಲಕ್ಷ್ಮಣರಾವ್ ಅವರು, ಅದೇ ರೀತಿ ವಯಲಿನ್ ಚಂದ್ರು ಅವರು, ಹಾಗೆ ಮಾಲತಿ ಶರ್ಮಾ ಮೇಡಮ್ ಅವರು, ಅದೇ ರೀತಿ ವೈ ಕೆ ಮುದ್ದುಕೃಷ್ಣ ಸರ್ ಅವರು. ಈ ಒಂಬತ್ತು ಮಂದಿ ಮಹನೀಯರನ್ನು ಸನ್ಮಾನಿಸುವಂಥ, ಗೌರವಿಸುವಂಥ ಕಾರ್ಯಕ್ರಮ.
ಎಲ್ಲ ಹಿರಿಯರು ನಿಜವಾಗಿ ಈ ವೇದಿಕೆಯಲ್ಲಿ ಇಷ್ಟು ಜನರನ್ನ ಒಟ್ಟಾಗಿ ಸೇರಿಸಿದಾರಲ್ಲ ಗಾನಚಂದ್ರಿಕಾ ಬಳಗ, ನಾಗಚಂದ್ರಿಕಾ, ನಿಜವಾಗಿ ಇದೊಂದು ಸಂಭ್ರಮ. ಯಾಕೆಂದ್ರೆ ಯಾರೋ ಎಲ್ಲೋ ಇರ್ತೀವಿ ನಾವು, ಇಲ್ಲಿ ಇರುವ ಎಲ್ಲರಲ್ಲಿ ಹಿರಿಯರು ಅಂತ ವೇದಿಕೆಯಲ್ಲಿರೋರು ಹೇಳ್ತಾ ಇದ್ರು. ಸೋಮಸುಂದರಂ ಅವರಿಗೆ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಟರು, ನಿರ್ದೇಶಕರು, ಕಾಳಿಂಗರಾಯರೇ ನನಗೆ ಸ್ಫೂರ್ತಿ ಅಂದವರು ಸೋಮಸುಂದರಂ ಅವರು. I T ಐನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಆಗ ಅವರು ಬಹಳ ದೊಡ್ಡ ಸಾಂಸ್ಕೃತಿಕ ವಲಯದಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡಿದವರು. ಅನೇಕ ಉತ್ಸವಗಳನ್ನ ಆಯೋಜಿಸಿದ್ರು. ಹಾಗೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಾವೆಲ್ಲ ನೆನಪಿಟ್ಟುಕೊಳ್ಳೋ ಹಾಗೆ ಅನೇಕರನ್ನ, ಕಿರಿಯರನ್ನ ತಯಾರು ಮಾಡಿದ್ರು.
ರಷ್ಟು ನಮಗೆ ಹತ್ತಿರದವರು, ನಗು ಮೊಗದ ಸರಳ ಹೃದಯದ ಮಿಡಿಯುವ ಜೀವ ಎಚ್ ಎಸ್ ವಿ. ಮಕ್ಕಳ ಸಾಹಿತ್ಯ ಇರಲಿ, ವಿಮರ್ಶೆ ಇರಲಿ, ನಾಟಕ, ಪ್ರಬಂಧ, ಅನುವಾದ ಏನೇ ಇರಲಿ, ಎಚ್ ಎಸ್ ವಿ ಇಲ್ಲದ ಜಾಗವೇ ಇಲ್ಲ. ಹಾಡುಗಳ ಮೂಲಕ ಸದಾ ನಮ್ಮ ಮನಸ್ಸಲ್ಲಿ ಮಾತಾಡುವವರು. ರಾಧೆಯನ್ನ ಕೃಷ್ಣನನ್ನ ಕರೆದ ಕವಿ. ಅವರಿದ್ದರೆ ಎಷ್ಟೊಂದು ಮುಗಿಲುಗಳು, ಎಷ್ಟೊಂದು ಚಿಂತನೆಗಳು, ಎಷ್ಟೊಂದು ಮಾತು, ಎಷ್ಟೊಂದು ನಗು. ತೂಗು ಮಂಚದ ಮೇಲೆ ಉಯ್ಯಾಲೆ ಆಡಿದ ಹಾಗೆ. ನಮ್ಮ ಸಂಯೋಜಕರು, ಗಾಯಕರು ಹೊಸನಗರ ನಾಗಪ್ಪ ರಾಘವೇಂದ್ರ ರಾವ್ ಅಂದ್ರೆ ಯಾರಿಗೂ ಅರ್ಥ ಆಗಲ್ಲ, ನಮ್ಗೆ ಅರ್ತಿಕೆರೆ ಅಂದ್ರೆ ಸುಲಭವಾಗಿ ಗೊತ್ತಾಗುತ್ತೆ. ಸಾವಿರಾರು ಗೀತೆಗಳಿಗೆ ಸಂಯೋಜನೆ ಮಾಡಿದ್ದಾರೆ, ಕ್ಯಾಸೆಟ್ಗಳನ್ನ ಮಾಡಿದ್ರು. ಶಿವಮೊಗ್ಗ ಸುಬ್ಬಣ್ಣ, ಅಶ್ವಥ್, ಮೈಸೂರು ಅನಂತ ಸ್ವಾಮಿ ಮುಂತಾದ ಹಿರಿಯ ಗಾಯಕರು ಇವರ ಸಂಯೋಜನೆಯಲ್ಲಿ. ಬಿ ಆರ್ ಲಕ್ಷ್ಮಣರಾವ್ ಸರ್ ಆಗ್ಲೇ ಹೇಳಿದ ಹಾಗೆ ಅವರು ಹಿರಿಯ ಹಿರಿಯರಂತಪ್ಪ, ನಂಗಂತೂ ಗೊತ್ತಿಲ್ಲ, ಆ, ನಮ್ಗೆ ಯಾಕೋ ಡೌಟ್ ಅಂತ ಅವರೇ ಒಂದು ನಾಟಕ ಬರೆದಿದ್ದಾರೆ. ಹಾಗೆ ಅವ್ರಿಗೆ ಹಿರಿಯ ಕವಿ ಅನ್ಬೇಕಂದ್ರೆ ನಮಗೆ ಯಾಕೋ ಡೌಟ್ ಅಂತ ನಾವು ಹೇಳ್ತೀವಿ. ಸಂಗೀತ ಸಾಂಸ್ಕೃತಿಕ ವಲಯದಲ್ಲಿ ತುಂಟುತನ ಹಾಗೆ ತುಂಬು ಹೃದಯದ ಉತ್ತಮ ಕವನಗಳನ್ನ ನಮ್ಗೆ ಕೊಟ್ಟವರು. ಲಕ್ಕಿ ಲಕ್ಷ್ಮಣ ಅಂತಾನೆ ಬಹಳ ಪ್ರಸಿದ್ಧರು ಅವರು. ಚುಟುಕು, ವಿಡಂಬನೆ, ಸ್ವಗತ ಭಾವಗೀತೆಗಳನ್ನ ಕೊಟ್ಟಿದ್ದಾರೆ, ನಾಟಕಗಳನ್ನ ಬರೆದಿದ್ದಾರೆ. ಶ್ರೀ ಬಿ ಆರ್ ಲಕ್ಷ್ಮಣರಾವ್ ಅವರಿಗೆ ಗೌರವಪೂರ್ಣವಾಗಿ ಗಾನಚಂದ್ರಿಕಾ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಸನ್ಮಾನವನ್ನ ನಾವು ಇಂದು ನೀಡಿ ಗೌರವಿಸ್ತಾ ಇದ್ದೇವೆ. ಪವಮಾನ ಅಂತ ಅವರು ಹಾಡಿದ್ರೆ ಎಲ್ಲೆಡೆ ಪವನ ಸಂಚಾರವೇ ಆಗತ್ತೆ. ಮುನಿಸು ತರವೇ ಮುಗುದೆ ಅಂದ್ರೆ ಆ ಮುಗುದೆ ಮಿಡಿದು ಓಡಿ ಬರುವ ದನಿ. ತಮ್ಮದೇ ವಿಶಿಷ್ಟ ಧಾಟಿಯಲ್ಲಿ ಸುಗಮ ಸಂಗೀತ ಪ್ರಕಾರದಲ್ಲಿ ಅಭಿಮಾನಿ ವೃಂದವನ್ನು ಹೊಂದಿದ್ದಾರೆ ಪುತ್ತೂರು ನರಸಿಂಹನಾಯಕ್ ಅವರು. ಕನ್ನಡ, ತೆಲುಗು, ತಮಿಳು, ಮರಾಠಿ, ಹಿಂದಿ, ತುಳು ಎಲ್ಲ ಭಾಷೆಗಳಲ್ಲೂ ಹಾಡಿದ್ದಾರೆ. ದಾಸನನ್ನಾಗಿಸಿ ವಿಶೇಷರನ್ನಾಗಿಸಿ ತಾವು ವಿಶೇಷವಾಗಿದ್ದಾರೆ ಶ್ರೀ ಪುತ್ತೂರು ನರಸಿಂಹನಾಯಕ್ ಅವರು. ಅವರಿಗೆ ಗಾನಚಂದ್ರಿಕಾ ಗೌರವ ಸನ್ಮಾನವನ್ನ ಮಾಡ್ತಾರೆ.